congress ಅಧಿಕಾರಕ್ಕೆ ಬಂದ ಮೇಲೆ ಹಿಂದೂಗಳ ಮೇಲೆ ಹಲ್ಲೆ ಮಾಡುವುದು ಸಹಜವಾಗಿದೆ. ಜೈ ಶ್ರೀರಾಮ್ ಎನ್ನುವವರ ಮೇಲೆ ಹಲ್ಲೆ ಆಯಿತು. ಇದಕ್ಕಿಂತ ಮುಂಚೆ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ್ ಹಾಕಿದ್ದಕ್ಕೆ ಹಲ್ಲೆ ನಡೆಯಿತು. ಆದರೆ ಹಲ್ಲೆಯಾದವರ ಮೇಲೆ ಕೇಸ್ ಹಾಕಲಿಲ್ಲ. ಇದರ ಬದಲಿಗೆ ಹಲ್ಲೆ ಮಾಡಿಸಿಕೊಂಡವರ ಮೇಲೆಯೇ ಪ್ರಕರಣ ದಾಖಲಾಗುತ್ತಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಧಾರವಾಡದಲ್ಲಿ ಕಿಡಿಕಾರಿದರು. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ಎದುರು ಪಿಎಫ್ಐ ಎಸ್ಡಿಪಿಐ ಜೊತೆಗೂಡಿ ಗಲಾಟೆ ಮಾಡಿದರು. ಈ ದಂಗೆಯಲ್ಲಿ ಬಂಧನಕ್ಕೊಳಗಾದವರನ್ನು ಬಿಡುಗಡೆ ಮಾಡಿಸಿದರು. ದಲಿತ ಸಮುದಾಯಕ್ಕೆ ಸೇರಿದ ಅಖಂಡ ಶ್ರೀನಿವಾಸ್ ಮೂರ್ತಿ ಮನೆ ಮೇಲೆ ದಾಳಿ ನಡೆಸಿ ಅವರ ಮೇಲೆ ಹಲ್ಲೆ ಮಾಡಿ ಮನೆ ಸುಟ್ಟು ಹಾಕಿದರು. ಈ ಪ್ರಕರಣದಲ್ಲೂ ಬಂಧನಕ್ಕೊಳಗಾದ ಆರೋಪಿಗಳನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಬಿಡುಗಡೆ ಮಾಡಿಸಿತು. ಇನ್ನು ಪಾಕ್ ಪರ ಜಿಂದಾಬಾದ್ ಅಂದಾಗಲೂ ಅವರು ಹಾಗೆ ಅಂದಿಲ್ಲ ಎಂದು 8 ದಿನಗಳ ಬಳಿಕ ಒಬ್ಬನನ್ನು ಅರೆಸ್ಟ್ ಮಾಡಿದರು. ರಾಮೇಶ್ವರಂ ಕೆಫೆ ದಾಳಿ ಪ್ರಕರಣವನ್ನು ಮುಚ್ಚಿ ಹಾಕಲು ಯತ್ನಿಸಿದರು. ಅದೊಂದು ಸಿಲಿಂಡರ್ ಬ್ಲಾಸ್ಟ್ ಎಂದು ಹೇಳಿದರು. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಎಂಬ ಯುವತಿಯನ್ನು ಹತ್ಯೆ ಮಾಡಲಾಗಿದೆ. ನಿನ್ನೆ ಯಾದಗಿರಿಯಲ್ಲಿ ದಲಿತ ಯುವಕನ ಕೊಲೆಯಾಗಿದೆ. ಅಪರಾಧಿಗಳಿಗೆ ನಮ್ಮ ಪರವಾದ ಸರ್ಕಾರ ಎಂಬ ಮನೋಭಾವ ಬಂದಿದೆ ಎಂದರು.
congress ಪಾರ್ಟಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಹಿಂದೂ ಸಮಾಜದ ವಿವಿಧ ಜಾತಿಗಳ ಧರ್ಮದವರ ಮೇಲೆ ಹಲ್ಲೆ ಮಾಡುವಂಥದ್ದು ಒಂದು ಕಾಮನ್ ಆಗಿದೆ. ಮೊದಲೇದ್ದು ಜೈ ಶ್ರೀರಾಮ್ ಅಂದವ್ರ ಮೇಲೆ ಹಲ್ಲೆ ಆಯಿತು, ಅವ್ರ ಮೇಲೆ ಆ್ಯಕ್ಷನ್ ಆಗಲಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಹನುಮಾನ್ ಚಾಲೀಸ ಯಾರು ಪಠಣವನ್ನು ಮಾಡಿದರು ಅಥವಾ ತಮ್ಮ ಕ್ಯಾಸೆಟನ್ನು ಹಾಕಿ ಕೇಳ್ಕೋತಾ ಕೂತಿದ್ರು, ಅವ್ರ ಮೇಲೆ ಹಲ್ಲೆ ಆಗ್ತದೆ, ಕೇಸ್ ಅವ್ರ ಮೇಲೆ ಆಗ್ತದೆ. ಹಲ್ಲೆ ಮಾಡಿದವ್ರ ಮೇಲೆ ಬೇಗ ಕೇಸ್ ಆಗಲ್ಲ, ಇವ್ರ ಮೇಲೆ ಬೇಗ ಕೇಸ್ ದಾಖಲಾಗತ್ತೆ. ಅದಾದ ನಂತರ ಹಿಂದಿನ ಇವ್ರ ಇತಿಹಾಸ ನೋಡಿದರೆ SDPI PFI ಜೊತೆಗೂಡಿ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಮುಂದೆ ಬ್ಯಾಂಡ್ PFI ಸಂಘಟನೆ ಜೊತೆಗೆ ಲಿಂಕ್ ಇದೆ ಅಂತ ಗೊತ್ತಾಗಿ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಮೇಲೆ ಆದಂಥ ದಂಗೆಯಲ್ಲಿ ಕೇಸ್ ಹಾಕಿದವರೆಲ್ಲರಿಗೂ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಪತ್ರ ಬರೀತಾರೆ. ಮುಂದೆ 3 ತಿಂಗಳಲ್ಲಿ 4 ತಿಂಗಳಲ್ಲಿ ಕೋರ್ಟ್ನ ಮೂಲಕ ಬೇಲ್ದಲ್ಲಿ ಬಿಡುಗಡೆ ಆಗ್ತದೆ. ಅಖಂಡ ಶ್ರೀನಿವಾಸ ಮೂರ್ತಿಯ ಮನೆ ಮೇಲೆ ದಾಳಿ ನಡೆದು ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಮನೆ ಸುಟ್ಟು ಹಾಕ್ತಾರೆ. ಅವರೊಬ್ಬ ದಲಿತ ಸಮಾಜಕ್ಕೆ ಸೇರಿದವರು. ಅಲ್ಲಿ ಅವರ ಒಂದು ಸಂಪೂರ್ಣವಾದಂಥ ಆಸ್ತಿಯನ್ನು ಧ್ವಂಸ ಮಾಡ್ತಾರೆ. ಅಲ್ಲಿಯೂ ಕೂಡ ಇದ್ದವ್ರನ್ನ ಬೇಲ್ ಮೇಲೆ ಬಿಡುಗಡೆ ಆಗ್ತದೆ ಇವರು ಈ ಸರ್ಕಾರ ಬಂದ ನಂತರ. ಅದೇ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದವ್ರನ್ನ ಅಂದಿಲ್ಲ ಅಂತ 8 ದಿವಸಗಟ್ಟಲೆ ಸಾಧಿಸಿ ಯಾವಾಗ ಮಾಧ್ಯಮದವರು ಇದನ್ನು ತೀವ್ರವಾಗಿ ಬೆನ್ನತ್ತಿದ್ರೋ ಆವಾಗ ಒಬ್ಬರನ್ನ ಅರೆಸ್ಟ್ ಮಾಡ್ತಾರೆ. ಟೆರರಿಸ್ಟ್ಗಳ ಆ್ಯಕ್ಟಿವಿಟಿ ನಡೆದಾಗ ರಾಮೇಶ್ವರ ಕೆಫೆಯಲ್ಲಿ ಅದನ್ನು ಮುಚ್ಚಾಕುವ ಪ್ರಯತ್ನ ಮಾಡ್ತಾರೆ. ಅದು ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳ್ತಾರೆ, ಅದು ರೈವಲರಿಯಿಂದ ಆದಂಥ ಜಗಳ ಅಂತ ಹೇಳ್ತಾರೆ. ಅದಾದ ನಂತರ NIA ಕೈ ಹಾಕಿದ ನಂತರ ಅವರು ಸಿಕ್ಕಾಕೋತಾರೆ. ಸ್ಟೇಟ್ ಗೌರ್ಮೆಂಟು ಅದನ್ನು ಮುಚ್ಚಿ ಹಾಕುವ ಪ್ರಯತ್ನವನ್ನು ಮಾಡ್ತದೆ. ಹುಬ್ಬಳ್ಳಿಯಲ್ಲಿ ಒಬ್ಬ ಮತಾಂಧ, ಒಬ್ಬ ನೇಹಾ ಹಿರೇಮಠ ಅವ್ರನ್ನ ಕೊಲೆ ಮಾಡ್ತಾನೆ. ಅದಕ್ಕಿಂತ ಮೊದಲು ಅವ್ರ ಮೇಲೆ ಅವ್ರ ತಂದೆನೇ ಹೇಳುವಂತೆ ಅವಳಿಗೆ ನೀನು ಇಸ್ಲಾಂ ಕನ್ವರ್ಟ್ ಆಗಬೇಕು ಅನ್ನುವಂಥ ಒತ್ತಡವನ್ನು ಹಾಕ್ತಾನೆ. ಅವಳು ಇಲ್ಲ ಅಂತಂದಾಗ ಅವಳನ್ನು ಬರ್ಬರವಾಗಿ ಕೊಲೆ ಮಾಡ್ತಾನೆ. ಇದು ಅವ್ರ ತಂದೆ ಹೇಳಿದ್ದು, ಪ್ರೀ ಪ್ಲ್ಯಾಂಡ್ ಇದೆ ಇದಂತ. ನಿನ್ನೆ ಯಾದಗಿರಿಯಲ್ಲಿ ಒಬ್ಬ ದಲಿತ ಯುವಕನನ್ನು ಕೊಲೆ ಮಾಡ್ತಾರೆ, ಆತನೂ ಫಯಾಜ್ ಅನ್ನೋವನೇ. ಈ ರೀತಿ ಹಿಂದೂ ಸಮಾಜದ ಮೇಲೆ ಹಿಂದೂ ಅನ್ಯ ಇಲ್ಲಿ ಆದವರು ಜಂಗಮರು, ಅಲ್ಲಿ ಆದವರು ದಲಿತರು, ಅಲ್ಲಿ ಆದವರು ಮತ್ತೊಂದು ಯಾವುದೋ ಸಮಾಜದವರು, ಒಟ್ಟು ಹಿಂದೂ ಸಮಾಜದ ವಿವಿಧ ಜಾತಿ ಧರ್ಮಗಳ ಮೇಲೆ ಇವರು ಅಟ್ಯಾಕ್ ಮಾಡುವಂಥದ್ದು ಒಂದು ಪ್ರವೃತ್ತಿಯಾಗಿದೆ. ಯಾಕಂದರೆ ಈ ಸರ್ಕಾರ ನಮ್ಮ ಪರವಾಗಿರುವಂಥ ಸರ್ಕಾರ, ಒಂದು ರೀತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದರೂ ಸಹನ ಮಾಡಿಕೊಳ್ಳುವಂಥ ಸರ್ಕಾರ, ನಮಗೇನೂ ಆಗಲ್ಲ ಅನ್ನುವಂಥ ಮನೋಭಾವ ಈ ಅಪರಾಧಿಗಳಿಗೆ ಬಂದಿದೆ. ಹಾಗಾಗಿ ಈ ರೀತಿಯಾದಂಥ ಒಂದು ಪ್ರವೃತ್ತಿ ನಮ್ಮ ಒಟ್ಟು ದೇಶದ ನಮ್ಮ ಏನೊಂದು ಸಂಸ್ಕೃತಿ ಅದರ ಮೇಲೆ ಪ್ರಹಾರ ಮಾಡಬೇಕನ್ನುವಂಥ ಷಡ್ಯಂತ್ರ ನಡೆದಿದೆ. ಇದಕ್ಕೆಲ್ಲವಕ್ಕೂ ಕೂಡ ಕಳಸ ಇಟ್ಟಂತೆ rahul gandhi ತನ್ನದೇ ಧ್ವಜದಲ್ಲಿ ಕೇಸರಿ ಇದೆ ಅನ್ನುವ ಕಾರಣಕ್ಕಾಗಿ ತನ್ನ ಧ್ವಜವನ್ನು ಬಿಟ್ಟು ಕೇವಲ ಮುಸ್ಲಿಂ ಲೀಗಿನ ಹಸಿರು ಧ್ವಜವನ್ನು ತೊಗೊಂಡು ಹೋಗಿ ವಯನಾಡಿನಲ್ಲಿ ನಾಮಿನೇಷನ್ ಮಾಡ್ತಾರೆ. ತಮ್ಮ ಧ್ವಜನೂ ತಮ್ಮ ಚಿಹ್ನೆಯನ್ನು ಕೈ ಬಿಡ್ತಾರೆ. ಎಂಥ ದುರಂತ ಈ ದೇಶದಾಗ ನಡೆದದ ಅನ್ನೋದು ಅರ್ಥ ಮಾಡ್ಕೋಬೇಕು. ಒಂದು ಕಡೆ ನಾವು ಈ ಕಮ್ಯುನಲಿಸಮು ಮತ್ತು ಟೆರರಿಸಮು ಇವೆರಡೂ ಕೂಡ ಹೆಚ್ಚು ಕಡಿಮೆ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ, ಇದನ್ನು ಬೇರು ಸಹಿತ ಕಿತ್ತಾಕ್ಬೇಕಂತ modi ಯವರು ಪ್ರಯತ್ನ ಮಾಡ್ತಾಯಿದ್ದರೆ, ಇಲ್ಲಿ ಇದಕ್ಕೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು siddaramaiah ನವರು ಮತ್ತು dk shivakumar ಗೃಹ ಮಂತ್ರಿಗಳು ಮಾಡ್ತಾ ಇರೋದು.